Chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನ ಏನು ಗೊರ್ಲತ್ತು ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ನಡೆದಂತಹ ಒಂದು ಅಪಘಾತ ಏನಿದೆ, ಅಪಘಾತದಲ್ಲಿ ಇದೀಗ 8 ಮೃತದೇಹಗಳನ್ನ ಈಗಾಗಲೇ ಬಸ್ನಿಂದ ಹೊರತೆಗೆದಿರುವಂಥದ್ದು. ಜೊತೆಗೆ ಲಾರಿ ಚಾಲಕ ಸೇರಿ ಒಟ್ಟು 9 ಜನ ಮೃತಪಟ್ಟಿದ್ದು, 9 ಜನರ ಮೃತದೇಹ ಕೂಡ ಹೊರತೆಗೆದಿರುವಂಥದ್ದು. ನಾನೀಗ ಏನು ಖಾಸಗಿ ಬಸ್ ಇರುವಂಥದ್ದು, ಅಂದರೆ ಏನು ಸೀಬರ್ಡ್ ಖಾಸಗಿ ಬಸ್ ಇದೆ, ಆ ಬಸ್ನ ಮುಂಭಾಗದಲ್ಲಿ ಇದೇ ಬಸ್ಸು ಏನು bengaluru ಕಡೆಯಿಂದ ಬರ್ತಾ ಇತ್ತು. ಇದಕ್ಕೆ ಏನು ಕಂಟೈನರ್ ಡಿಕ್ಕಿ ಹೊಡೆದಂತಹ ಪರಿಣಾಮ ಸಂಪೂರ್ಣವಾಗಿ ಬಸ್ ಹತ್ತಿ ಉರಿದಿರುವಂಥದ್ದು. ಏನು ಬೆಂಕಿ ಹತ್ತಿದಂತಹ ಸಂದರ್ಭದಲ್ಲಿ ಏನು ಬಸ್ನಲ್ಲಿದ್ದಂತಹ ಏನು ಗಾಢ ನಿದ್ದೆಯಲ್ಲಿರುವಂಥವ್ರು ಇದೀಗ ಸುಟ್ಟು ಭಸ್ಮ ಆಗಿರುವಂಥದ್ದು. ಈಗಾಗಲೇ 8 ಮೃತದೇಹಗಳನ್ನ ಕೂಡ ಈಗ ಬಸ್ಸಿಂದ ಹೊರ ತೆಗೆದಿದ್ದು, ಮತ್ತೆ ಮೃತದೇಹಗಳಿದಾವ ಅನ್ನೋಂತಹ ಒಂದು ಪರೀಕ್ಷೆ ಕೂಡ ನಡೆಸ್ತಾ ಇರುವಂಥದ್ದು. ಈಗಾಗಲೇ ಸುಕೋ ಟೀಮ್ ಇರ್ಬೋದು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆ ಎಲ್ಲರೂ ಕೂಡ ಏನು ಮೃತದೇಹಗಳಿದೆ ಅಂತ ಮೃತದೇಹಗಳಿಗಾಗಿ ಪರೀಕ್ಷೆ ನಡೆಸ್ತಾ ಇರುವಂಥದ್ದು. ಜೊತೆಗೆ ಈಗಾಗಲೇ ಏನು ಗಾಯಗೊಂಡಿರುವಂತಹ ಏನು ಇದೇನು ಬಸ್ನಲ್ಲಿದ್ದಂತಹ ಏನು ಗಾಯಾಳುಗಳಿದ್ದಾರೆ ಅವ್ರನ್ನ ಶಿರಾ, ತುಮಕೂರು ಮತ್ತೆ ಹಿರಿಯೂರು ಆಸ್ಪತ್ರೆಗೆ ದಾಖಲು ಮಾಡಿರುವಂಥದ್ದು. ಜೊತೆಗೆ ಏನು ಓರ್ವ ಪೇಷಂಟ್ ಏನಿದ್ದಾರೆ ಆತ ಗಂಭೀರವಾಗಿ ಗಾಯಗೊಂಡಿದ್ದು, ಆತನ ವಿಕ್ಟೋರಿಯಾ ಆಸ್ಪತ್ರೆಗೆ ಕಳಿಸ್ಕೊಟ್ಟಿರುವಂಥದ್ದು. ಈಗಾಗಲೇ IG ಅವರು ಕೂಡ ಮಾಹಿತಿಯನ್ನು ನೀಡಿರುವಂಥದ್ದು, ಅಂದರೆ ಪೂರ್ವ ವಲಯ IGP ಆದಂತಹ ರವಿಕಾಂತೇಗೌಡರು ಕೂಡ ಒಂದು ಮಾಹಿತಿಯನ್ನು ನೀಡಿರುವಂಥದ್ದು. ಈಗಾಗಲೇ ಏನು ಬಸ್ನಲ್ಲಿದ್ದಂತಹ 8 ಜನರು ಏನು ಮೃತಪಟ್ಟಿದ್ದು, ಈಗಾಗಲೇ ಅವರ ಮೃತದೇಹಗಳನ್ನ ಹೊರತೆಗೆಯಲಾಗಿದೆ. ಜೊತೆಗೆ ಲಾರಿ ಚಾಲಕ ಕೂಡ ಸಾವನ್ನಪ್ಪಿರುವಂಥದ್ದು. ಒಟ್ಟು 9 ಮೃತದೇಹಗಳು ಈಗ ಪತ್ತೆಯಾಗಿದೆ ಅಂತ ಮಾತನ್ನು ಕೂಡ ಹೇಳಿರುವಂಥದ್ದು. ಇನ್ನೂ ಕೂಡ ಬಸ್ನಲ್ಲಿ ಮೃತದೇಹ ಇದ್ದು ಅವುಗಳನ್ನ ಕೂಡ ಹುಡುಕುವಂತ ಕೆಲಸ ಮಾಡ್ತೀವಿ ಅಂತ ಮೃತದೇಹಗಳನ್ನ ಕೂಡ ಹೊರ ತೆಗಿತಾ ಇರುವಂಥದ್ದು. ಈಗಾಗಲೇ ಏನು ಬಸ್ನಲ್ಲಿ ಇರುವಂತಹ ಮೃತದೇಹಗಳಿದಾವೆ ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರುವಂಥದ್ದು. ಈಗಾಗಲೇ ಏನು ಬಸ್ ಏನು ಗೋಕರ್ಣಕ್ಕೆ ತೆರಳುತ್ತಾ ಇತ್ತು, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನು ಮೃತರಿದ್ದಾರೆ ಅವ್ರಿಗೂ ಕೂಡ ಮಾಹಿತಿ ಕೂಡ ನೀಡಿರುವಂಥದ್ದು. ಜೊತೆಗೆ ಅವರ ಪೋಷಕರು ಕೂಡ ಬಂದು ಏನು ಅವರ ಮೃತದೇಹವನ್ನು ಒಂದು ಪತ್ತೆ ಹಚ್ಚುವಂಥ ಒಂದು ಕೆಲಸ ಈಗಾಗಲೇ DNA ತಂಡ ಇರ್ಬೋದು, ಸುಕೋ ತಂಡ ಕೂಡ ಬಂದಿರುವಂಥದ್ದು. ಜೊತೆಗೆ ಏನು ಅವರ ಪೋಷಕರು ಬಂದ ನಂತರ ಏನು ಮೃತದೇಹ ಯಾರ್ದು ಅನ್ನೋದನ್ನ ಪರೀಕ್ಷೆ ನಡೆಸಿ ಅವರಿಗೆ ಹಸ್ತಾಂತರ ಮಾಡುವಂತಹ ಕೆಲಸವನ್ನು ಕೂಡ ಮಾಡುವಂಥ ಕೆಲಸವನ್ನು ಕೂಡ ಪೊಲೀಸರು ಮಾಡ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಏನು ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ನಡೆದಿರುವಂತಹ ಏನು ಒಂದು ಭೀಕರವಾದಂತಹ ಅಪಘಾತ ಏನಿದೆ, ಸಾಕಷ್ಟು ಕುಟುಂಬಸ್ಥರಿಗೆ ನೋವನ್ನು ಉಂಟು ಮಾಡುವಂಥದ್ದು. ಜೊತೆಗೆ ಏನು ರಜೆ ಇತ್ತು, ರಜೆಯನ್ನು ಕಳೀಲಿಕ್ಕೆ ಏನು ಗೋಕರ್ಣಕ್ಕೆ ತೆರಳುವಂತಹ ಏನು ಸ್ನೇಹಿತರಿರ್ಬೋದು, ಜೊತೆಗೆ ಏನು ಬಸ್ನಲ್ಲಿಂದ ಪ್ರಯಾಣಿಸಿರುವಂತಹ ಸುಮಾರು 8 ಜನರು ಇದೀಗ ಸಾವನ್ನಪ್ಪಿರುವಂಥದ್ದು. ಜೊತೆಗೆ ಇನ್ನೂ ಕೂಡ ಮೃತದೇಹಗಳಿದ್ದು ಅವುಗಳನ್ನು ಕೂಡ ಏನು ಹೊರತೆಗೆಯುವಂಥ ಕೆಲಸನೂ ಕೂಡ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡ ಮಾಡ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪ್ರವೀಣ್ ಬಾಡ, one Kannada news, Chitradurga.